ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ darshan ಮತ್ತೊಮ್ಮೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇವತ್ತು darshanನ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ ಅವರ ಅಭಿಮಾನಿಗಳೇ darshanರನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ. ಈ ಹಿಂದೆ ಒಂದಷ್ಟು ಕಾಂಟ್ರವರ್ಸಿಯನ್ನ ಮಾಡಿಕೊಂಡಾಗ, ಈ ಹಿಂದೆ ಒಂದಷ್ಟು ಎಡವಟ್ಟನ್ನ ಮಾಡಿಕೊಂಡಾಗ ಅದರಲ್ಲಿ ಏನೋ ಒಂದು ಅರ್ಥ ಇರ್ತಾ ಇತ್ತು. ಈ ಕಾರಣಕ್ಕಾಗಿ ಅಭಿಮಾನಿಗಳು ಅವರ ಜೊತೆಗೆ ನಿಂತ್ಕೊಳ್ತಾ ಇದ್ರು. ಆದರೆ ಈ ಬಾರಿ darshan ಮಾಡಿದಂತಹ ಕೆಲಸ ಇದೆಯಲ್ಲ, ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗದಂತಹ ಕೆಲಸ. ಹಾಗೆ ಈ ಕ್ಷಣಕ್ಕೂ ಸಮರ್ಥನೆ ಮಾಡಿಕೊಳ್ಳುವಂಥವರಿಗೆ ನಾನು ಹೇಳುವಂತ ಒಂದು ಮಾತೇನಪ್ಪಾ ಅಂದ್ರೆ, darshan ನಂತಹ ದೊಡ್ಡ ನಟನನ್ನ ಪೊಲೀಸರು ವಶಕ್ಕೆ ಪಡೆಯೋದಲ್ಲ, ಅರೆಸ್ಟ್ ಮಾಡಿ ತಂದು ವಿಚಾರಣೆ ನಡೆಸ್ತಾರೆ ಅಂದ್ರೆ ಪೊಲೀಸರ ಬಳಿ ಒಂದಷ್ಟು ಸಾಕ್ಷ್ಯಾಧಾರಗಳು, ಪುರಾವೆ ಇದ್ದೇ ಇರುತ್ತೆ. ಗೃಹ ಸಚಿವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದಷ್ಟು ಬಲವಾದಂತ ಸಾಕ್ಷಿ ಇದ್ದ ಮಾತ್ರಕ್ಕೆ darshanರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ. ಈ ಕಾರಣಕ್ಕಾಗಿ darshan ಹಾಗ್ ಮಾಡಿಲ್ಲ, ಹೀಗ್ ಮಾಡಿಲ್ಲ ಅಂತ ಈ ಕ್ಷಣಕ್ಕೆ ನಾವು ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೂಡ ಇಲ್ಲಿ ಬಹಳ ಬೇಸರದ ಸಂಗತಿ ಅಂದ್ರೆ, darshan ಹಾಗೆ ಅವರ ಗ್ಯಾಂಗ್ನಿಂದ ಇವತ್ತು ಪ್ರಾಣ ಕಳೆದುಕೊಂಡಂತ ವ್ಯಕ್ತಿ ಬೇರಾರೂ ಅಲ್ಲ, darshanರ ಅಪ್ಪಟ ಅಭಿಮಾನಿ, darshanರ ಸಂಸಾರದ ಒಳಿತನ್ನ ಬಯಸಿದಂತಹ ಅಭಿಮಾನಿ. ಮದುವೆಯಾಗಿ ಬರೀ ಒಂದೇ ವರ್ಷ ಆಗಿತ್ತು, ಆತನ ಪತ್ನಿ ಐದು ತಿಂಗಳ ಗರ್ಭಿಣಿ ಅಷ್ಟೇ. ಇವತ್ತು ಆ ವ್ಯಕ್ತಿಯನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆಯಲಾಗಿದೆ. ಬಂಧುಗಳೇ, ಆ ಫೋಟೋಸ್ ಅನ್ನ ನಿಮಗೆ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ನ್ಯೂಸ್ ಚಾನೆಲ್ಗಳಲ್ಲಿ ನೀವೀಗಾಗಲೇ ರೇಣುಕಾ ಸ್ವಾಮಿಯ ಕೊನೆಯ ಕ್ಷಣದ ಫೋಟೋವನ್ನ ಗಮನಿಸಿರಬಹುದು. ದೇಹದ ತುಂಬ ಸುಟ್ಟ ಗಾಯಗಳಿವೆ, ದೇಹದ ತುಂಬ ಪರಚಿದ ಗಾಯಗಳಿವೆ, ದೇಹದ ಕಂಡ ಕಂಡ ಕಡೆಗಳಲ್ಲಿ ಗಾಯ ಆಗಿದೆ. ಕೊನೆಗೆ ಮರ್ಮಾಂಗಕ್ಕೆ ಒದ್ದು ತಲೆಗೆ ರಾಡ್ನಿಂದ ಹೊಡೆದು ಪ್ರಾಣವನ್ನ ತೆಗೆಯಲಾಗಿದೆಯಂತೆ. ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಆ ವ್ಯಕ್ತಿಗೆ ಟಾರ್ಚರ್ ಅನ್ನು ಕೊಡಲಾಗಿದೆ. ಯಾರು ತಾನೇ ಹೀಗೆ ಮಾಡ್ತಾರೆ ಹೇಳಿ? ಅತ್ಯಂತ ಕೆಟ್ಟ ಮನಸ್ಥಿತಿಯುಳ್ಳಂಥವ್ರು ಮಾತ್ರ ಇಂತಹ ಕೃತ್ಯವನ್ನ ಮಾಡೋದಿಕ್ಕೆ ಸಾಧ್ಯ. ಒಟ್ಟಾರೆಯಾಗಿ ಈ ಘಟನೆ ಯಾಕೆ ನಡೀತು ಅಂತ ಮತ್ತೆ ನಾವು ಪ್ರಶ್ನೆ ಮಾಡಿದಾಗ ಅದಕ್ಕೆ ಮೂಲ ಕಾರಣ pavitra gowda ಎನ್ನುವಂತ ಹೆಸರು. Pavitra ಗೌಡರಿಗೆ ಮೆಸೇಜ್ ಮಾಡಿದಂತಹ ಕಾರಣಕ್ಕಾಗಿ ಅಥವಾ ಅಶ್ಲೀಲವಾದಂಥ ಒಂದಷ್ಟು ಸಂದೇಶವನ್ನ ಕಳಿಸಿದಂತಹ ಕಾರಣಕ್ಕಾಗಿ ಇವತ್ತು darshan ಅಂಡ್ ಗ್ಯಾಂಗ್ ಈ ಹಂತಕ್ಕೆ ಹೋಗಿದೆಯಂತೆ. ಹಾಗಂದ ಮಾತ್ರಕ್ಕೆ ಪವಿತ್ರ ಗೌಡರಿಗೆ ಬೇರೆ ರೀತಿಯಲ್ಲಿ ಏನಾದರೂ ಮೆಸೇಜ್ ಮಾಡಿದ್ರ? ಇಲ್ಲ. ಏನು ಮೆಸೇಜ್ ಮಾಡಿದ್ದು? ಇತ್ತೀಚೆಗೆ pavitra gowda ಮತ್ತು ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡ್ಕೊಂಡಿದ್ರು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. pavitra gowda darshanರ ಜೊತೆಗಿರುವಂತಹ ಒಂದಷ್ಟು ಫೋಟೋಸ್ಗಳನ್ನ ಶೇರ್ ಮಾಡ್ಕೊಂಡಿದ್ರು. ಅದಕ್ಕೆ darshanರ ಪತ್ನಿ ವಿಜಯಲಕ್ಷ್ಮಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಈ ರೇಣುಕಾ ಸ್ವಾಮಿ ಎನ್ನುವಂತ ಅಭಿಮಾನಿ ವಿಪರೀತವಾಗಿ ತಲೆ ಕೆಡಿಸ್ಕೊಂಡಿರ್ತಾರೆ. ನನ್ನ ಬಾಸ್ darshan ಸಂಸಾರ ಹಾಳಾಗ್ತಾ ಇದೆ, darshan ಸಂಸಾರದಲ್ಲಿ ಎಂಟ್ರಿ ಕೊಡೋದಕ್ಕೆ ಈ pavitra gowda ಯಾರು ಅನ್ನೋದು ರೇಣುಕಾ ಸ್ವಾಮಿಯ ಪ್ರಶ್ನೆ. ಈ ಕಾರಣಕ್ಕಾಗಿ pavitra gowda ಜೊತೆಗೆ ಕಾಮೆಂಟ್ಸ್ ನಲ್ಲಿ ಕಿತ್ತಾಡ್ಕೊಂಡಿದ್ದಾರೆ. ಕೊನೆಗೆ ಮೆಸೇಜ್ ಕೂಡ ಮಾಡಿದ್ದಾರೆ. ಮೆಸೇಜ್ ಮಾಡುವಂತ ಬರದಲ್ಲಿ ಒಂದಷ್ಟು ಕೆಟ್ಟ ಪದವನ್ನು ಕೂಡ ಬಳಸಿಬಿಟ್ಟಿದ್ದಾರೆ. ಆ ನಂತರ pavitra gowda ಈ ವಿಚಾರವನ್ನು ನಟ darshan ಗಮನಕ್ಕೆ ತರ್ತಾರೆ. darshan ಈ ಹಂತದವರೆಗೆ ಹೋಗಿಬಿಟ್ಟಿದ್ದಾರೆ. ಹಿಂದಿನ ಸಾಕಷ್ಟು ವಿಡಿಯೋದಲ್ಲಿ ಏನೇನಾಯ್ತು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಹಾಗಾದ್ರೆ ಯಾರಿದು pavitra gowda? pavitra gowda ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ darshan ಈ ಹಂತಕ್ಕೆ ಹೋದ್ರಲ್ಲ ಯಾರು ಹಾಗಾದ್ರೆ? ಯಾಕೆ pavitra gowda ಹೆಸರು darshan ವಿಚಾರದಲ್ಲಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ? ಇದೇ pavitra gowda ಎನ್ನುವಂತ ಹೆಸರಿನಿಂದ ನಟ darshan ಮತ್ತೆ ಮತ್ತೆ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಿರೋದು ಯಾಕೆ? ಹಾಗಾದ್ರೆ ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, pavitra gowda ಮೂಲತಃ ಮಾಡೆಲ್, ರೂಪದರ್ಶಿ, ಬೆಂಗಳೂರಿನ ಚಾಮರಾಜಪೇಟೆ ಭಾಗದವರು. ಆರಂಭದಲ್ಲಿ ಮಾಡ್ಲಿಂಗ್ ಮಾಡ್ಕೊಂಡಿದ್ದಂಥವ್ರು, ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡುವಂತ ಕನಸನ್ನ ಕಂಡಂಥವ್ರು ಅಗಮ್ಯ ಎನ್ನುವಂಥ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಸಿನಿಮಾ ಹಿಟ್ ಆಗೋದಿಲ್ಲ. ಅದಾದ ಬಳಿಕ ಒಂದಷ್ಟು ಚಿತ್ರಗಳಲ್ಲಿ ಆಕ್ಟ್ ಮಾಡ್ತಾರೆ. ಛತ್ರಿಗಳು ಸಾರ್ ಛತ್ರಿಗಳು, ಸಾಗುವ ದಾರಿ ಎನ್ನುವಂಥ ಸಿನಿಮಾ, ಪ್ರೀತಿ ಕಿತಾಬು ಎನ್ನುವಂಥ ಸಿನಿಮಾ, ಬತಾಸ್ ಎನ್ನುವಂಥ ಸಿನಿಮಾ ರೆಡಿ ಆಗುತ್ತೆ, ಅದು ರಿಲೀಸ್ ಆಗೋದಿಲ್ಲ. ಅದರ ನಡುವೆ ಒಂದಷ್ಟು ಸಿನಿಮಾಗಳಲ್ಲಿ ಪಾತ್ರ ಮಾಡ್ತಾರೆ. ಆದರೆ ಹೇಳಿಕೊಳ್ಳುವಂತಹ ಪಾತ್ರ ಸಿಗೋದಿಲ್ಲ, ಅಥವಾ ಸಿನಿಮಾಗಳು ಕೂಡ ಬಿಗ್ ಹಿಟ್ ಕೂಡ ಆಗೋದಿಲ್ಲ. ತಕ್ಕ ಮಟ್ಟಿಗೆ ಸಿನಿಮಾಗಳು ಓಡ್ತವೆ ಬಿಟ್ರೆ ಬಹಳ ದೊಡ್ಡ ಮಟ್ಟಿಗೆ ಏನು ಹೆಸರು ಮಾಡೋದಿಲ್ಲ. ಹೀಗಾಗಿ ಅವರು ಒಂದು ಕಡೆಯಿಂದ ಮಾಡ್ಲಿಂಗ್, ಮತ್ತೊಂದು ಕಡೆಯಿಂದ ಸಿನಿಮಾ ಅಂತ ಓಡಾಡ್ಕೊಂಡಿದ್ದಂಥವ್ರು. ಇದೇ ಸಂದರ್ಭದಲ್ಲಿ darshan ರ ಜಗ್ಗುದಾದ ಎನ್ನುವಂಥ ಸಿನಿಮಾ ರೆಡಿ ಆಗ್ತಿರುತ್ತೆ. ಸಿನಿಮಾ ಹೀರೋಯಿನ್ಗಾಗಿ ಆಡಿಷನ್ ನಡೆಸಲಾಗ್ತಿರುತ್ತೆ. ಆಗ darshan ಅವರ ಕಾಮನ್ ಫ್ರೆಂಡ್ ಒಬ್ಬರು ಪವಿತ್ರ ಗೌಡರನ್ನ ಆ ಆಡಿಷನ್ಗೆ ಕರ್ಕೊಂಡು ಬರ್ತಾರೆ. darshan ಮತ್ತೆ pavitra gowda ಇಬ್ಬರಿಗೂ ಫ್ರೆಂಡ್ ಆದಂಥವ್ರೊಬ್ರು ಕಾಮನ್ ಫ್ರೆಂಡ್ ಕರ್ಕೊಂಡು ಬರ್ತಾರೆ. ಜಗ್ಗುದಾದ ಸಿನಿಮಾ ಆಡಿಷನ್ಗೆ ಬಂದಾಗ darshanಗೆ pavitra gowda ಪರಿಚಯ ಆಗತ್ತೆ. ಆ ಪರಿಚಯ ಸ್ನೇಹದ ಹಂತದವರೆಗೆ ಹೋಗುತ್ತೆ. ಸ್ನೇಹದಿಂದ ಅದು ಪ್ರೀತಿಯ ಹಂತದವರೆಗೆ ಹೋಗುತ್ತೆ. ಅದಾದ ಬಳಿಕ darshanರ ಕುಟುಂಬಸ್ಥರ ಆ ಆತ್ಮೀಯತೆಯನ್ನು ಕೂಡ pavitra gowda ಗಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ pavitra gowda darshanರನ್ನ ಮದುವೆ ಆಗಿದ್ದಾರಂತೆ. darshanರನ್ನ ಮದುವೆ ಆಗಿದ್ದೀನಿ, ಹತ್ತು ವರ್ಷದಿಂದ ಸಂಬಂಧ ಇದೆ ಅಂತ ಸ್ವತಃ pavitra gowda ಕ್ಲೈಮ್ ಮಾಡ್ಕೊಳ್ತಿದ್ದಾರೆ. ಈ ಕಾರಣಕ್ಕಾಗಿ ನಾವು ಹೇಳಬಹುದು pavitra gowda darshanರನ್ನ ಮದುವೆ ಆಗಿದ್ದಾರಂತೆ. ಅಂದ್ರೆ darshanರ ಎರಡನೇ ಹೆಂಡತಿ pavitra ಗೌಡಗೂ ಕೂಡ darshan ಜೊತೆಗೆ ಇದು ಎರಡನೇ ಮದುವೆ. ಇದು ವಿಚಾರ. ಇನ್ನು ಏನು pavitra gowda ಒಂದಷ್ಟು ವಿಚಾರ ಅಂತ ಗಮನಿಸ್ತಾ ಹೋಗೋದಾದ್ರೆ, darshanರ ಜೊತೆಗೆ ಆತ್ಮೀಯತೆ ಬೆಳೆಯೋಕು ಮುನ್ನ pavitra ಗೌಡಗೆ ಅದಾಗಲೇ ಮದುವೆ ಆಗಿತ್ತು. ಬರೀ ಹದಿನೆಂಟನೇ ವಯಸ್ಸಿಗೆ ಮದುವೆ ಆಗಿತ್ತು ಸಂಜಯ್ ಸಿಂಗ್ ಎನ್ನುವಂತ ವ್ಯಕ್ತಿಯ ಜೊತೆಗೆ. ಅಲ್ಲೂ ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ. ಸಂಜಯ್ ಸಿಂಗ್ ಒಬ್ರೊಬ್ರು ಹೇಳ್ತಾರೆ ಇಂಜಿನಿಯರ್ ಅಂತಾರೆ, ಒಬ್ರೊಬ್ರು ಹೇಳ್ತಾರೆ ಇಲ್ಲ ದಿನಸಿ ಅಂಗಡಿಯನ್ನ ಇಟ್ಕೊಂಡು ಇದ್ರು ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಅದಾದ ಬಳಿಕ ಮಗಳು ಹುಡ್ತಾಳೆ, ಖುಷಿಗೌಡ ಅಂತ ಹೆಸರು ಇಡ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಈ darshanರ ಪರಿಚಯ ಅಥವಾ ಆತ್ಮೀಯತೆ ಜಾಸ್ತಿ ಆಗ್ತಿದ್ದ ಹಾಗೆ ಗಂಡ ಹೆಂಡತಿ ನಡುವೆ ವೈಮನಸ್ಸು ಬರುತ್ತೆ. ಗಂಡನಿಂದ pavitra gowda ದೂರ ಆಗ್ತಾರೆ. ಅದಾದ ಬಳಿಕ darshanರನ್ನ ಮದುವೆ ಆಗ್ತಾರೆ, darshan ಜೊತೆಗೆ ಇರ್ತಾರೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ಗೊಂದಲ ಇದೆ. ಒಂದಷ್ಟು ಜನ ಮದುವೆ ಆಗಿದ್ದಾರೆ ಅಂದ್ರೆ ಒಂದಷ್ಟು ಜನ ಇಲ್ಲ ಅಂತಾರೆ. ಆದ್ರೆ pavitra gowda ಕ್ಲೈಮ್ ಮಾಡ್ಕೊಳ್ತಿದ್ದಾರೆ, ಇಲ್ಲ ನಾನು darshanರನ್ನ ಮದುವೆ ಆಗಿದ್ದೇನೆ ಅಂತ. ಈ ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ತುಂಬಾ ಗೌಪ್ಯವಾಗಿಯೇ ಇತ್ತು. ಅದಾದ ಬಳಿಕ ಏನ್ ಮಾಡ್ತಾರೆ, darshanರ ತಾಯಿ ಹಾಗೆ darshanರ ಅಕ್ಕನನ್ನ ಭೇಟಿಯಾದಂತ ಒಂದು ಫೋಟೋವನ್ನು ಕೂಡ ಅಪ್ಲೋಡ್ ಮಾಡ್ತಾರೆ. ಆಗ ತುಂಬಾ ಜನರ ಪ್ರಶ್ನೆ ಇತ್ತು, ಯಾರಿದು pavitra gowda ಅಂತ ಹೇಳಿ. ಅದಾದ ಬಳಿಕ darshanರ ಜೊತೆಗೆ ಆತ್ಮೀಯವಾಗಿರುವಂತಹ ಒಂದಷ್ಟು ಫೋಟೋಸ್ಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾರೆ. ಅಭಿಮಾನಿಗಳು ವಿಪರೀತವಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಹೀಗಾಗಿ ಒಂದು ಎರಡು ದಿನ ಆದ ಬಳಿಕ ಆ ಫೋಟೋವನ್ನು ಡಿಲೀಟ್ ಮಾಡ್ತಾರೆ. ಆಗ ನಿಧಾನಕ್ಕೆ pavitra gowda ಬಗ್ಗೆ ಒಂದಷ್ಟು ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಅದಾದ ನಂತರ ಕುರುಕ್ಷೇತ್ರ ಸಿನಿಮಾ ಸೆಟ್ಗೆ ಎಂಟ್ರಿ ಕೊಟ್ಟಂತ ಒಂದು ಫೋಟೋ ವೈರಲ್ ಆಗಿರುತ್ತೆ. ಅದಾದ ನಂತರವೂ ಕೂಡ ಆಗಾಗ darshanರ ಸಿನಿಮಾ ಸೆಟ್ಗಳಿಗೆ ಎಂಟ್ರಿ ಕೊಡ್ತಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಫೋಟೋಸ್ಗಳು ಅಲ್ಲಿ ಇಲ್ಲಿ ವೈರಲ್ ಆಗ್ತಿರುತ್ತೆ.
ಅದಾದ ನಂತರ pavitra gowda ಹೆಸರು ಜೋರಾಗಿ ಕೇಳಿ ಬಂದಿದ್ದು ಯಾವಾಗಪ್ಪ ಅಂದ್ರೆ, ಈ ಲಾಕ್ಡೌನ್ ಸಂದರ್ಭದಲ್ಲಿ darshan ಹೋಟೆಲ್ ಸಿಬ್ಬಂದಿ ಅವರಿಗೆ ಹಲ್ಲೆ ಮಾಡಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಇಲ್ಲಿ ಮೈಸೂರಿನ ಸಂದೇಶ್ ನಾಗರಾಜ್ ಅವರ ಹೋಟೆಲ್ನಲ್ಲಿ. ಆಗಲೂ ಕೂಡ ಪವಿತ್ರ ಗೌಡರಿಗೆ ಯಾರೋ ಕಿರಿಕ್ ಮಾಡಿದ್ರು, ಯಾರೋ ರೇಗಿಸಿದ್ರು ಎನ್ನುವ ಕಾರಣಕ್ಕಾಗಿ darshan ಅವತ್ತು ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರಂತೆ. ಇಂಥದ್ದೊಂದು ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಅದಾದ ಬಳಿಕ ಮತ್ತೆ pavitra gowda ಹೆಸರು ಮುನ್ನೆಲೆಗೆ ಬಂದಿದ್ದು, pavitra gowda ಬರ್ತ್ಡೇ, ಅದು ದರ್ಶನ್ರ ಬರ್ತ್ಡೇನ pavitra gowda ಸೆಲೆಬ್ರೇಟ್ ಮಾಡಿರ್ತಾರೆ. ಆಗ ಮೇಘಾ ಶೆಟ್ಟಿ ಎನ್ನುವಂತ ನಟಿ ಆ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿರ್ತಾರೆ. ಆಗ ದರ್ಶನ್ರ ಪತ್ನಿ ವಿಜಯಲಕ್ಷ್ಮಿ ಮೇಘಾ ಶೆಟ್ಟಿಯನ್ನ ತರಾಟೆಗೆ ತೆಗೆದುಕೊಂಡಿರ್ತಾರೆ. ಆಗ ತುಂಬಾ ಜನ ಅಂದ್ಕೊಂಡಿರ್ತಾರೆ ಮೇಘಾ ಶೆಟ್ಟಿ ಮತ್ತೆ darshan ನಡುವೆ ಏನೋ ಇದೆ ಅಂತ ಹೇಳಿ. ಆದ್ರೆ ಆ ರೀತಿಯಾಗಿರೋದಿಲ್ಲ. darshan ಮತ್ತೆ pavitra gowda ಬರ್ತ್ಡೇ ಸೆಲೆಬ್ರೇಷನ್ ಕಾರ್ಯಕ್ರಮಕ್ಕೆ ಮೇಘಾ ಶೆಟ್ಟಿ ಎಂಟ್ರಿ ಕೊಟ್ಟಿದ್ದಷ್ಟೇ. ಆಗ ಮತ್ತೆ pavitra gowda ಹೆಸರು ಮುನ್ನೆಲೆಗೆ ಬಂದಿರುತ್ತೆ. ಅದಾದ ಬಳಿಕ ಮತ್ತೆ ಆಗಾಗ pavitra gowda ಹೆಸರು ಚರ್ಚೆ ಆಗ್ತಿರುತ್ತೆ. ಇತ್ತೀಚೆಗೆ ಯಾವುದೋ ಒಂದು ಹೋಟೆಲ್ನಲ್ಲೂ ಕೂಡ ಅವ್ರನ್ನ ರೇಗಿಸಿದ್ರು ಅಂತ ಹೇಳಿ ಹೋಟೆಲ್ ಸಿಬ್ಬಂದಿಗೆ darshan ಏನೋ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರಂತೆ. ಆಗಲೂ ಕೂಡ pavitra gowda ಹೆಸರು ಕೇಳಿ ಬಂದಿತ್ತು. ಈ ರೀತಿಯಾಗಿದೆ pavitra gowda pavitra gowda ಎನ್ನುವಂಥ ಹೆಸರು darshan ಜೊತೆಗೆ ತಳುಕು ಹಾಕಿಕೊಳ್ತಾ ಇತ್ತು. ಆಗಾಗ ಒಂದಷ್ಟು ಬೇರೆ ಬೇರೆ ಸುದ್ದಿಯೂ ಕೂಡ ಆಗ್ತಾ ಇತ್ತು. ಅದಾದ ಬಳಿಕ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದು ಯಾವಾಗಪ್ಪ ಅಂದ್ರೆ ಅದು ಇತ್ತೀಚೆಗಷ್ಟೇ. ದರ್ಶನ್ರ ಪತ್ನಿ ವಿಜಯಲಕ್ಷ್ಮಿ ಇದೆಲ್ಲವನ್ನು ಕೂಡ ಇಲ್ಲಿಯವರೆಗೆ ಸಹಿಸಿಕೊಂಡಿದ್ರು. ಆದರೆ ಇತ್ತೀಚೆಗೆ pavitra gowda ದರ್ಶನ್ನ ಜೊತೆಗಿನ ಒಂದಷ್ಟು ಫೋಟೋಸ್ಗಳನ್ನು ಹಾಕಿ ಹತ್ತು ವರ್ಷದ ಸಂಬಂಧ ಅಂತ ಹಾಕಿಬಿಡ್ತಾರೆ. ವಿಜಯಲಕ್ಷ್ಮಿ ಅವರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಪವಿತ್ರ ಗೌಡರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, pavitra gowda ಮೊದಲ ಗಂಡನ ಫೋಟೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿಬಿಡ್ತಾರೆ. ಆಗ ಅವರಿಬ್ಬರ ನಡುವೆ ಸಾಕಷ್ಟು ಜಟಾಪಟಿ, ಕಿತ್ತಾಟ ಅಂಥದ್ದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೆದಿರುತ್ತೆ. ಅದಾದ ನಂತರ ಈ ವಿಚಾರ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿರುತ್ತೆ. ನಟ darshan ಯಾವುದೋ ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ನಾನು ಇಂಥವರಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಒಬ್ಳು ಬರ್ತಾಳೆ ಒಬ್ಳು ಹೋಗ್ತಾಳೆ ಎನ್ನುವ ರೀತಿಯಲ್ಲೂ ಕೂಡ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅದಾದ ಬಳಿಕ ಇದೀಗ ಮತ್ತೊಮ್ಮೆ ಇದೇ pavitra gowda ಹೆಸರು ಮುನ್ನೆಲೆಗೆ ಬಂದಿದೆ. darshan ಮೊದಲು ಕಾಂಟ್ರವರ್ಸಿಯನ್ನ ಮಾಡಿಕೊಂಡಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪತ್ನಿ ಮೇಲೆ ಹಲ್ಲೆಗೆ ಸಂಬಂಧಪಟ್ಟ ಹಾಗೆ. ಆಗ ಜೈಲನ್ನು ಕೂಡ ಸೇರಿದ್ರು, ಒಂದಷ್ಟು ದಿನಗಳ ಕಾಲ ಜೈಲು ವಾಸವನ್ನು ಕೂಡ ಅನುಭವಿಸಿದ್ರು. ಅದಾದ ಬಳಿಕ ಒಂದಷ್ಟು ಕಾಂಟ್ರವರ್ಸಿ ಆಗಿದ್ದು ಇದೇ pavitra gowda ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇದೀಗ ಮತ್ತೊಮ್ಮೆ ಅದೇ ಹೆಸರಿನಿಂದ ಕಾಂಟ್ರವರ್ಸಿ ಆಗಿದೆ. ಕೇವಲ ಪವಿತ್ರ ಗೌಡಗೆ ಮೆಸೇಜ್ ಮಾಡ್ದ, ಒಬ್ಬ ನಿಂದಿಸ್ದ ಎನ್ನುವ ಕಾರಣಕ್ಕಾಗಿ ಇದೀಗ ಕೊಲೆಯ ಹಂತದವರೆಗೂ ಹೋಗಲಾಗಿದೆ. ಅದು ಕೂಡ ಆ ವ್ಯಕ್ತಿ ನಿಂದಿಸಿದ್ದು ಬೇರೆ ಯಾವುದೋ ಕಾರಣಕ್ಕಾಗಿ ಅಲ್ಲ, ಅಥವಾ ಪವಿತ್ರ ಗೌಡರನ್ನ ಚುಡಾಯಿಸುವಂತ ಕೆಲಸವನ್ನ ಮಾಡಿಲ್ಲ, ಅಥವಾ ಪವಿತ್ರ ಗೌಡರನ್ನ ರೇಗಿಸುವಂತ ಕೆಲಸವನ್ನ ಮಾಡಿಲ್ಲ. ಆತ ಮಾಡಿದ್ದು darshan ಚೆನ್ನಾಗಿರ್ಲಿ, ನಮ್ಮ ಬಾಸ್ ಸಂಸಾರ ಚೆನ್ನಾಗಿರ್ಲಿ ಅಂತ ಹೇಳಿ ಹಂಗ ಮಾಡೋಕ್ ಹೋಗಿ ಇವತ್ತು ಆತ ತನ್ನ ಪ್ರಾಣವನ್ನೇ ಕಳ್ಕೊಂಡು ಬಿಟ್ಟಿದ್ದಾನೆ. ಈ ಕಾರಣಕ್ಕಾಗಿ ಹೇಳೋದು, ಅಭಿಮಾನಿಗಳೇ, ನೀವು ನಿಮ್ಮಿಂದ ಓರ್ವ ನಟ, ನಿಮ್ಮಿಂದಾಗಿ ಓರ್ವ ನಟ ದೊಡ್ಡ ಮಟ್ಟಿಗೆ ಬೆಳೆಯೋದಿಕ್ಕೆ ಸಾಧ್ಯ, ನಟ ಹೆಸರನ್ನ ಮಾಡೋದಕ್ಕೆ ಸಾಧ್ಯ. ಆತ ಸದಾ ಕಾಲ ಅಂದ್ರೆ ನೀವೆಲ್ಲರೂ ಕೂಡ ಆ ನಟನ ಒಳ್ಳೇದಾಗ್ಲಿ ಅನ್ನುವಂತ ಬಯಸ್ತಾ ಇರ್ತೀರಿ, ಆ ನಟ ಬಹಳ ಚೆನ್ನಾಗಿ ಜೀವನದಲ್ಲಿ ಇರ್ಲಿ ಅಂತ ಬಯಸ್ತಾ ಇರ್ತೀರಿ. ಆದರೆ ಆ ನಟರು ನಿಮ್ಮ ಬಗ್ಗೆ ಯಾವತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ನಾನು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಹೌದು, ಆತ ತಪ್ಪು ಮಾಡಿರ್ಬೋದು. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ನಿಂದಿಸಿರ್ಬೋದು. ಓರ್ವ ಹೆಣ್ಣಿಗೆ ನಿಂದಿಸೋದು ತಪ್ಪು, ಓರ್ವ ಹೆಣ್ಣಿಗೆ ಮೆಸೇಜ್ ಮಾಡಿ ಕೆಟ್ಟ ಕೆಟ್ಟದಾಗಿ ಬೈಯೋದು ತಪ್ಪು, ಎಲ್ಲವೂ ಕೂಡ ಓಕೆ. darshan ಏನು ಮಾಡಬಹುದಿತ್ತು? ಅವರಿಗಿರುವಂಥ ಇನ್ಫ್ಲುಯೆನ್ಸ್ ಬಳಸ್ಕೊಂಡು, ಅವರಿಗಿರುವಂಥ ಪ್ರಭಾವವನ್ನು ಬಳಸ್ಕೊಂಡು ಅರೆಸ್ಟ್ ಮಾಡಿಸ್ಬೋದಿತ್ತು, ಪಾಠ ಕಲಿಸುವಂಥ ಕೆಲಸವನ್ನು ಮಾಡ್ಬೋದಿತ್ತು, ಅಥವಾ ಬುದ್ಧಿ ಮಾತನ್ನು ಹೇಳಿ ಹೊರಗಡೆ ಕಳಿಸ್ಬೋದಿತ್ತು. ಆದರೆ ಆತ ನನ್ನ ಬಾಸ್ ಚೆನ್ನಾಗಿರಲಿ, ನನ್ನ ಬಾಸ್ ಸಂಸಾರ ಚೆನ್ನಾಗಿರಲಿ ಅಂತ ಆತ ಬಯಸ್ಬಿಟ್ಟ. ಆದರೆ ಇವತ್ತು ಆತ ಒಳ್ಳೆಯದನ್ನು ಬಯಸಿದಂಥ ಕಾರಣಕ್ಕಾಗಿ darshan ಹಿಂದೆ ಮುಂದೆ ನೋಡಲಿಲ್ಲ, ಆತನನ್ನು ಕಿಡ್ನಾಪ್ ಮಾಡಿಸಿ ಹಲ್ಲೆ ಮಾಡಿಸಿ ಕೊನೆಗೆ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ನನ್ನ ಅಭಿಮಾನಿ ನನ್ನ ಒಳಿತನ್ನ ಬಯಸ್ಬಿಟ್ಟ, ಏನೋ ಕೆಟ್ಟಗಳಿಗೆ ತಪ್ಪು ಮಾಡ್ದ ಅಂತ ಹೇಳಿ ಬಿಟ್ಟು ಬಿಡಬಹುದಿತ್ತು. ಆದರೆ ಬಿಡಲಿಲ್ಲ. ಏನು ಹೇಳೋದು ಅನ್ನೋದು ಗೊತ್ತಾಗ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.